ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನಗೆ ರೆಗ್ಯುಲರ್ ಆಗಿ ನಾನು ಸುದ್ದಿ ವಿಶ್ಲೇಷಣೆ ಮಾಡೋದು ಸಾಧ್ಯ ಆಗಿಲ್ಲ because of health issues. ಜ್ವರ ಬಂತು, ಕೆಮ್ಮು. ಹಾಗೆಯೇ ಎಷ್ಟು ಜನ ಆತಂಕಗೊಂಡ್ರು ಅಂದರೆ ಎಲ್ಲರೂ ಓಡಿ ಬಂದರು. ನಮ್ಮ ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಸುಶ್ರುತ್ ಗೌಡರು ಓಡಿ ಬಂದರು. ನಮ್ಮ ಕುಂಟಿಕಾನ್ ಮಠ, ಕುಮಾರ ಕುಂಟಿಕಾನ್ ಮಠ, ಲಂಡನ್ನಲ್ಲಿರುವ ನನ್ನ ಹಳೆಯ ಸ್ನೇಹಿತ, ಅವರು ಓಡಿ ಬಂದರು. ಹಾಗೆಯೇ ಬೆಂಗಳೂರಿಂದ ನಮ್ಮ ಶಿವು ದೇವನಹಳ್ಳಿ ಅಂತ ನನ್ನ ತುಂಬ ಹಳೆಯ ಸ್ನೇಹಿತ, ಆತ ಸ್ನೇಹಿತರ ಜೊತೆ ಶಿವು ಓಡಿ ಬಂದ, ಹೇಗಿದ್ದೀರಿ ಅಂತ ಕೇಳೋದಕ್ಕೆ. ಸೊ ಹೀಗೆ ಎಲ್ಲರೂ ಸ್ನೇಹಿತರು ಬಂದು ಬಂದು ಆರೋಗ್ಯ ವಿಚಾರ. ನಾನು ಹೇಳಿದೆ ಗಟ್ಟಿಯಾಗಿದ್ದೀನಿ, ಜೀವ ಗಟ್ಟಿ ಇದೆ, ಯಾಕಂದರೆ ಮಾನಸಿಕವಾಗಿ ನಾನು ಭಾಳ ಗಟ್ಟಿ ಇದ್ದೀನಿ. ಸೊ ದೈಹಿಕ ಸ್ವಲ್ಪ ತೊಂದರೆಗಳಿವೆ, ಆದರೆ ಮಾನಸಿಕ ದೃಢತೆ ಇದೆಯಲ್ಲ, ಆ ದೃಢತೆ ಮುಂದೆ ಇದೆಯಾ ಲೆಕ್ಕ ಇಲ್ಲ. ನಡೆಯೋಕ್ಕಾಗಲ್ವ, ಇನ್ನೊಬ್ಬರ ಕೈ ಹಿಡಿದು ನಡೆದ್ರೆ ಆಯಿತು. ಸೊ ಓಡಾಡೋಕ್ಕಾಗಲ್ವ, ಕೂತಿದ್ರೆ ಆಯಿತು. That is what I believe. So fight, ಅದು ಬದುಕಿನ ಹೋರಾಟ. ನಾವು ಹೋರಾಟದಿಂದ ತಪ್ಪು ಬಿಟ್ಟು ಓಡೋಕ್ಕಾಗಲ್ಲ. ನಾವು ಹೇಳಬೇಕಾದ್ದನ್ನು ಹೇಳಲೇಬೇಕು. ಈಗ ಮಾತನಾಡ್ಬೇಕು ಸ್ವಲ್ಪ ಮಧ್ಯೆ ಮಧ್ಯೆ ಒಂದೆರಡು ಸಲ ಕೆಮ್ಮು ಬರುತ್ತೆ, ಎಕ್ಸ್ಕ್ಯೂಸ್ ಮೀ, ಕೆಮ್ಮು ಸಂಪೂರ್ಣ ಹೋಗಿಲ್ಲ. ಹಾಂ, ನಾನು ಇವತ್ತಿನ ಒಂದು ವಿಚಾರಕ್ಕೆ ಬರ್ತೇನೆ. ಪ್ರಧಾನಿ ನರೇಂದ್ರ ಮೋದಿಯವರು 3 ದಿನ ಅಮೇರಿಕಾ ಪ್ರವಾಸಕ್ಕೆ ತೆರಳಿದ್ದಾರೆ. ಅವರ ಪ್ರವಾಸ ಎಲ್ಲ ಕೂಡ ಒಂದು ಈವೆಂಟ್ ರೀತಿ ಇರುತ್ತೆ, ಒಂದು ಈವೆಂಟನ್ನು ವ್ಯವಸ್ಥೆ ಮಾಡಿದಾಗೆ. ಸೊ ಆ ಇಡೀ ಅದು ಈ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತಾರೆ ನೋಡಿ, ಆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅದು ಮೋದಿಯವರ ಪ್ರವಾಸನೇ ಆಗಿ. ಪ್ರತಿ ಸಲ ಹೋದಾಗ ಭಾರತೀಯ ಡಯಸ್ಪೊರಾದ ಜನರನ್ನು ಕರೆದು ಅವರಿಂದ ಡ್ಯಾನ್ಸ್ ಮಾಡಿಸಿ, ಕುಣಿಸಿ, ಮತ್ತೊಂದು ಮಾಡಿಸಿ, ಅಂದರೆ ವಾಸ್ತವದಿಂದ ಬೇರೆಡೆಗೆ ಸೆಳೆಯುವ ಯತ್ನಗಳು. ಮೋದಿ ಬರೀ ಪ್ರವಾಸ, ಎಲ್ಲ ಪ್ರವಾಸವೂ ಹಾಗೆ ಅವರನ್ನು ವಿಶ್ವನಾಯಕರನ್ನಾಗಿ ರೂಪಿಸ್ತೀವಿ ಅಂತೇಳಿ ಸೊ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡೋ ಹಾಗೆ ಅದು ಮೋದಿಯವರ ಸ್ಟೈಲ್. ಅವ್ರ ಸುತ್ತಮುತ್ತಲು ಇರುವವರು ಹೌಡಿ ಮೋದಿ, ಮೋಡಿ ಹೌಡಿ ಈ ರೀತಿ ಮಾಡ್ತಾ ಹೋಗೋದು. ಈಗಲೂ ಹಾಗೇನೆ. ಸೊ ನಿನ್ನೆ ನ್ಯೂಯಾರ್ಕ್ನಲ್ಲಿ ನಡೆದಂತಹ ಈ ಒಂದು ಇಂಡಿಯನ್ ಡೈಸ್ಪೋರಾ ಏನಿದೆ, 15,000 ಜನ ಪಾಲ್ಗೊಂಡಿದ್ದರು ರಿಜಿಸ್ಟರ್ ಮಾಡಿ. ಅದೇ ಭಾಳ ದೊಡ್ಡ ಸಂಖ್ಯೆ ಅಲ್ಲ, ಆದರೆ ಮಾಧ್ಯಮಗಳು ಇಡೀ ಅಮೇರಿಕ ಬಂದಿತ್ತು ಅನ್ನುವಂತೆ ತೋರಿಸ್ತಾ ಇದ್ದರು. ಅಲ್ಲಿ ಅಮೇರಿಕದ 42 ರಾಜ್ಯಗಳಿಂದ ರಿಜಿಸ್ಟರ್ ಮಾಡಿ ಬಂದವರು 15,000 ಜನ, 20,000 ಜನಕ್ಕಿಂತ ಜಾಸ್ತಿ ಇರ್ಬೋದು ಅಂದ್ಕೊಂಡಿದ್ರು. ಏನಿವೆ ಬಂದಿದ್ದರು, ಭಾಳ ಉತ್ಸಾಹ ಇತ್ತು, ಇರುತ್ತೆ ಉತ್ಸಾಹ. ನಾವು ಈಗ ಊರಿಂದ ಹೊರಗಿದ್ದ ನಮ್ಮ ಊರಿನ ಮೋಹ ಭಾಳ ಇರುತ್ತೆ. ನೀವು ಯಾವುದೋ ಜಿಲ್ಲೆಯಿಂದ ಬಂದಿರ್ತೀರಿ, ಬೆಂಗಳೂರಿನಲ್ಲೋ ಮೈಸೂರಿನಲ್ಲೋ ಇನ್ನೆಲ್ಲೋ ಇರ್ತೀರಿ, ಮುಂಬೈನಲ್ಲೋ ಅಹಮದಾಬಾದ್, ಆವಾಗ ನಮ್ಮ ಊರು ಸೆಳೆತಾ ಇರುತ್ತೆ. ಹೀಗೆ ವಿದೇಶದಲ್ಲಿರುವವ್ರಿಗೂ ಹಾಗೆ, ಅವ್ರಿಗೆ ಇಲ್ಲಿಯ ವಾಸ್ತವ ಗೊತ್ತಿರಲ್ಲ, ಇಂಡಿಯಾದ ವಾಸ್ತವ ಗೊತ್ತಿರಲ್ಲ. ಅಲ್ಲೆಲ್ಲ ಹೋಗಿ ಡಾಲರ್ ಅರ್ನ್ ಮಾಡ್ತಾರೆ, ತಮ್ಮವರು ಅಂತಿದ್ರು ಕಳಿಸ್ತಾರೆ, ಬದುಕ್ತಿರ್ತಾರೆ. ಅವ್ರಿಗೆ ಖುಷಿ, ಮೋದಿ ಹೆಸರು ಹೇಳಿ ಕುಣಿದು ಬಿಡೋದು, ಯಾಕೆಂದರೆ ವಾಸ್ತವ ಗೊತ್ತಿರಲ್ಲ ಅಲ್ವಾ. ಒಂದು ನದಿನೋ ಸರೋವರನೋ ಇರುತ್ತೆ ನೋಡಿ, ಮೇಲೆ ಭಾಳ ಚೆನ್ನಾಗಿ ಕಾಣುತ್ತೆ, ಒಳಗಡೆ ಏನಿದೆ ಅನ್ನೋದು ಅಲ್ಲಿ ಇಳಿದವ್ರಿಗೆ ಮಾತ್ರ. ಹಾಗೆ ಇದು ಏನಿವೆ, ಈ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೀತು, ಕ್ವಾಡ್ ಸಭೆ ಆಯಿತು, ಎಲ್ಲ ಆಯಿತು. ಒಟ್ಟಾರೆ ನಮ್ಮ ನಡುವೆ ಇರುವ ಪ್ರಶ್ನೆ ಯಾವುದು ಗೊತ್ತಾ? ಪ್ರಶ್ನೆ ಅಂದರೆ ಈ ಒಂದು ವಿದೇಶಾಂಗ ನೀತಿ ಏನಿದೆ, ಭಾರತದ ವಿದೇಶಾಂಗ ನೀತಿಯ ಗೊಂದಲಗಳು ಅಂತ ಕರೀತಾರೆ. ಇದ್ರ ಬಗ್ಗೆ ಯಾವುದೇ ಮಾಧ್ಯಮದಲ್ಲಿ ಚರ್ಚೆ ನಡೀತಾ ಇಲ್ಲ. ಅದ್ರ ಜೊತೆಗೆ ಇಡೀ ಭಾರತದ ವಿದೇಶಾಂಗ ನೀತಿಯಲ್ಲಿ ಒಂದು ಅಸ್ಥಿರತೆಯನ್ನು ತರಲಾಗ್ತಾ ಇದೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಭಾರತದ ಈ ವಿದೇಶಾಂಗ ನೀತಿಯ ಬಗ್ಗೆ ಪ್ರಶ್ನೆ ಮಾಡಿದ್ದು ಸೋವಿಯತ್ ರಷ್ಯಾ, ಭಾರತದ ಟೈಮ್ ಟೆಸ್ಟೆಡ್ ಫ್ರೆಂಡ್. ಯಾಕದು? ಒಂದು ವರದಿ ಬಂತು. ಆ ವರದಿ ಪ್ರಕಾರ ಯುಕ್ರೇನ್ಗೆ ಭಾರತ ಶಸ್ತ್ರಾಸ್ತ್ರವನ್ನು ಕಳಿಸಿದೆ ಅಂತ. ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸಿದ ರಷ್ಯಾ ಈ ಬಗ್ಗೆ ಪ್ರಶ್ನೆ ಮಾಡ್ತು. ಇಲ್ಲ, ನಾವು ಕಳಿಸೇ ಇಲ್ಲ ಅಂತ ಕೈ ತೊಳ್ಕೊಂಡ್ರು. <laughs> ಆದರೆ ಇಂಟರ್ನ್ಯಾಷನಲ್ ಮಾಧ್ಯಮ ವರದಿ ಪ್ರಕಾರ ಯುಕ್ರೇನ್ಗೆ ಭಾರತ ಈ ಒಂದು ಶಸ್ತ್ರಾಸ್ತ್ರವನ್ನು ಪೂರೈಸಿದೆ ಅಂತ. ಆಯಿತಾ? ನಮ್ಮ ಸ್ನೇಹಿತರು ಒಬ್ಬರ ಆ ಕಡೆ ಹೋದರು. ಇನ್ನು ಏನೇ ಇದ್ದರೂ ಅಮೇರಿಕ ಕೂಡ ಭಾರತವನ್ನು ಸಂಪೂರ್ಣವಾಗಿ ನಂಬ್ತಾ ಇಲ್ಲ. ಈಗಿನ ಪ್ರಭುತ್ವದ ಬಗ್ಗೆ ಅವರ ಆಕ್ಷೇಪಗಳಿವೆ. ಒಂದು ಹತ್ಯೆ ಪ್ರಕರಣಕ್ಕೆ, ಸಿಖ್ ಇವರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದಿಂದ ಸ್ಪಷ್ಟೀಕರಣವನ್ನು ಅಮೆರಿಕ ಕೇಳಿದೆ ಗಂಭೀರವಾಗಿ.
This is also serious thing. ಇನ್ನು ಚೀನಾ ಜೊತೆಗಿನ ಸಂಬಂಧ ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿದಿದೆ. ಯೋಚನೆ ಮಾಡಿ, ಯಾರು ವಿಶ್ವಗುರು ಯಾರಲ್ಲ. ಚೀನಾ ಜೊತೆಗಿನ ಸಂಬಂಧ ಕೆಟ್ಟು ಹೋಗಿದೆ, ರಷ್ಯಾ ಕೆಟ್ಟು ಹೋಗಿದೆ, ಅಮೇರಿಕಾ ಸಂಬಂಧ ಕೆಟ್ಟ ಕೆರ ಹಿಡಿದೋಗಿದೆ. ಇನ್ನು ಲೇಟೆಸ್ಟ್ ಆಗಿ ಶ್ರೀಲಂಕಾದಲ್ಲಿ ಚುನಾವಣೆ ಆಯ್ತಲ್ಲ, ಅಧ್ಯಕ್ಷೀಯ ಚುನಾವಣೆ, ಅಲ್ಲಿ ಗೆದ್ದವರು ಎಡಪಂಥೀಯ ನಾಯಕರು. Is very close to China. ಇನ್ನೊಂದು ಹೊಡೆತ ಬಿತ್ತು. ಇನ್ನು ಬಾಂಗ್ಲಾದೇಶ ಅದ ಹ್ಯಾಂಡ್ಲಿಂಗ್ನಲ್ಲಿ ನಾವು ವಿಫಲರಾಗಿದ್ವಿ. ಅಲ್ಲಿ ಸಾವಕಾಶವಾಗಿ ಕೋಮುವಾದಿ ಶಕ್ತಿಗಳು ಪ್ರಬಲ ಆಗ್ತಾ ಇವೆ. ಭಾರತ ಬಾಂಗ್ಲಾದೇಶವನ್ನು ಕಳ್ಕೊಳ್ತಾ ಇದೆ. ಯಾಕಂದರೆ ಯಾವುದೇ ವಿದೇಶಾಂಗ ನೀತಿಯಲ್ಲಿ ಅದು ವ್ಯಕ್ತಿಗತವಾದುದಲ್ಲ ಅಂತ, ಜನರ ನಡುವೆ, ಎರಡು ದೇಶಗಳ ಜನರ ನಡುವೆ ಇರಬೇಕಾದ ಸಂಬಂಧ, ಅದನ್ನು ಭಾರತ ಅರ್ಥ ಮಾಡ್ಕೊಂಡಿಲ್ಲ. ಇನ್ನು ನೇಪಾಳ ಮತ್ತು ಭೂತಾನ್ಗಳು ಸ್ಲೋಲಿ ಚೀನಾ ಕಡೆ ಹೋಗ್ಬಿಟ್ಟಿವೆ, ಅವರು ನಮ್ಮ ಜೊತೆಗೆ ಉಳಿದಿಲ್ಲ. ಮಾಲ್ದೀವ್ಸ್ ಜಗಳ ಗೊತ್ತಿದೆ, ಎಲ್ಲ ಹೋಗ್ಬಿಟ್ಟು ಲಕ್ಷದ್ವೀಪದಲ್ಲಿ ಕುತ್ಕೊಂಡು ಫೋಟೋ ಹಾಕ್ಬಿಟ್ಟು ಅತ್ಲಾಗ ಅದನ್ನೂ ನಾವು ಸಂಬಂಧವನ್ನು ಕಳ್ಕೊಂಡಿದ್ದೇವೆ. ಒಟ್ಟಾರೆ ಭಾರತದ ಸುತ್ತಮುತ್ತ ನಮಗೆ ಯಾವ ಸ್ನೇಹಿತರೂ ಇಲ್ಲದಿರುವಂಥ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಹಾಗಿದ್ರೆ ಭಾರತದ ಈ ವಿದೇಶಾಂಗ ನೀತಿಯ ಫೇಲ್ಯೂರಿಗೆ ಕಾರಣ ಏನು? ನಾನು ಹೇಳೋದು ಅಜಿತ್ ದೋವಲ್ ಡಾಕ್ಟ್ರೈನ್ ಅಂತ. ಭಾರತದ ಸ್ಪೈ ಏಜೆಂಟ್ ಅಜಿತ್ ದೋವಲ್ ಏನಿದ್ದಾರೆ, ಅವರಿಗೆ ಅಗತ್ಯಕ್ಕಿಂತ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ವೈಭವೀಕರಿಸಲಾಯಿತು. National security adviser. But ಅವರ ಬಹುತೇಕ ಅಡ್ವೈಸ್ಗಳು ಈಗ ಫೇಲ್ ಆಗ್ತಿದೆಯಾ? ಫೇಲ್ಡ್. ಯಾಕೆಂದರೆ ನೀವು ವಿದೇಶಾಂಗ ನೀತಿ ಬೇರೆ, ನೀವು ಯಾವುದೋ ಸ್ಪೈ ಏಜೆಂಟ್ ಟೈಪ್ ಹೋಗ್ಬಿಟ್ಟು ಗುಂಡು ಹೊಡೆದು ಬರೋದು ಬೇರೆ. ಸೊ ಅದು ಒಟ್ಟಾರೆ ನಮ್ಮ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರದಂಗೆ ಕಾಣುತ್ತೆ. ಅಂದರೆ ಈ ಅಗ್ರೆಸಿವ್ ಅಪ್ರೋಚ್ ಏನಿದೆ, ಈ ಅಗ್ರೆಸಿವ್ ಅಪ್ರೋಚ್ ಬಂದಿರುವುದು ಅಜಿತ್ ದೋವಲ್ರಿಂದ. ಆದರೆ ಈ ದೇಶಗಳ ನಡುವಿನ ಸಂಬಂಧ ಏನಿದೆ, ಈ ಆಕ್ರಮಣಕಾರಿಯಾದ ನಿಲುವಿನಿಂದ ಮಾತ್ರ ನಿಲ್ಲಲ್ಲ. ಅದಕ್ಕೆ ಡಿಪ್ಲೊಮಸಿ ಅನ್ನಲ್ಲ. ಡಿಪ್ಲೊಮಸಿಯಲ್ಲಿ ಗೊತ್ತಿರಬೇಕು. ಆದರೆ ಹೋಗ್ಬಿಟ್ಟು ಬಂದಿದ್ರೆ ನಾನು ಹೊಡೆದಾಕ್ಬಿಡ್ತೀನಿ, ಅವ್ರು ಯಾರೋ ಕೆನಡಾಗ ಹೋಗಿ ಹೊಡೆದಾಕ್ತೀನಿ, ಇನ್ನೆಲ್ಲ ಯಾರನ್ನ ಹೊಡೆದಾಕ್ತೀನಿ, ಪಾಕಿಸ್ತಾನಕ್ಕೆ ಹೋಗಿ ಹೊಡೆದಾಕ್ತೀನಿ. ಇದು ಅಜಿತ್ ದೋವಲ್ ಡಾಕ್ಟ್ರೈನ್ ಅಂತ.
ಈ ಹೊಡೆದಾಕುವುದಿದೆಯಲ್ಲ, ಇದು ಭಾರತದ ಬಹುತೇಕ ವಿದೇಶಾಂಗ ನೀತಿಯನ್ನು ನಾಶಪಡಿಸ್ತಾ ಇದೆ. ಅದು ಮೋದಿ ಮತ್ತು ಅವರ ಸುತ್ತಮುತ್ತ ಅರ್ಥ ಆಗಿರಬೇಕು ಅನ್ಸುತ್ತೆ. ಯಾಕಂದರೆ ಈ ಬಾರಿ ಅಮೇರಿಕಕ್ಕೆ ಹೋದಂತಹ ಪ್ರಧಾನಿಗಳು ಅಜಿತ್ ದೋವಲರನ್ನ ಕರ್ಕೊಂಡು ಹೋಗಿಲ್ಲ. ಅಜಿತ್ ದೋವಲ್ ಮತ್ತು ಪ್ರಧಾನಿ ಸಂಬಂಧ ಕೆಟ್ಟಿದೆಯಾ? ಪ್ರಧಾನಿಯವರಿಗೆ ಅಜಿತ್ ದೋವಲ್ ಅವರ ಫೇಲ್ಯೂರ್ ಅರ್ಥ ಆಗಿದೆಯಾ? I think so. ಇಂಥ ಯಾವುದೋ ಒಂದು ಬೆಳವಣಿಗೆ ಆಗಿರಬೇಕು. ಆದ್ದರಿಂದ ಅಮೇರಿಕಾದಂಥ ಮಹತ್ವದ ಇದೇನಿದೆ, ಪ್ರವಾಸ ಏನಿದೆ, ಅಲ್ಲಿ ದೋವಲ್ ಅವರನ್ನ ಬಿಟ್ಟು ಹೋದದ್ದು ಅಂತ. ಈ ದೋವಲ್ ಅವರ ಅಪ್ರೋಚ್ ಬೇರೆ, ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಅಪ್ರೋಚ್. ಜೈಶಂಕರ್ is really ಅವರು ಡಿಪ್ಲೊಮಸಿಯಲ್ಲಿ ಪಳಗಿದವರು. ಅಜಿತ್ ದೋವಲ್ ಹಂಗಲ್ಲ, ಸ್ಪೈ ಆಗಿ ಕೆಲಸ ಮಾಡಿದವರು. ಈ ಸ್ಪೈಗಳ ಕಂಡ್ರೆ ಭಾಳ ಜನರಿಗೆ ಪ್ರೀತಿ. ಈ ಸ್ಪೈ ಸಿನಿಮಾ ನೋಡಿ ನೋಡಿ ಏನ್ರಿ ಇದು, ಬಟ್ ಈ ಸ್ಪೈ ತಪ್ಪುಗಳನ್ನ ಮಾಡಿದ್ರ ಗೊತ್ತಿಲ್ಲ. ಎನಿವೆ ಭಾರತದ ಒಟ್ಟಾರೆ ವಿದೇಶಾಂಗ ನೀತಿಯಲ್ಲಿ ಗೊಂದಲಗಳಿವೆ. India is suffering. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.